ಚಿಕ್ಕಮಗಳೂರು, ಜಿಲ್ಲಾ ಪಂಚಾಯತಿ ಚಿಕ್ಕಮಗಳೂರು, ತಾಲೂಕ್ ಪಂಚಾಯತಿ ಕೊಪ್ಪ, ಗ್ರಾಮ ಪಂಚಾಯತಿ ನರಸೀಪುರ,
ಹಾಂ, ಕೂತ್ಕೊಂಡೆ ಮಾತಾಡಿ.
ಯುವ ಸಬಲೀಕರಣ ಹಾಗೂ ಕ್ರೀಡಾ ಇಲಾಖೆ ಚಿಕ್ಕಮಗಳೂರು, ಸ್ವಯಂ ಪ್ರಕಾಶ ಸರಸ್ವತಿ ಪ್ರೌಢಶಾಲೆ ನಾರ್ವೆ, ಆಪ್ತಶ್ರೀ ಯುವಕ ಸಂಘ ನಾರ್ವೆ ಇವರ ಸಂಯುಕ್ತ ಆಶ್ರಯದಲ್ಲಿ ಕೊಪ್ಪ ತಾಲೂಕು ಮಟ್ಟದ ದಸರಾ ಕೂಟ 2025ರಲ್ಲಿ ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದೀವಿ. ಅದಕ್ಕೆ ನಮ್ಮೆಲ್ಲ ಪತ್ರಕರ್ತ ಮಿತ್ರರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೀವಿ. ಇದನ್ನು ಯಾರು ಮಾಡೋದು? ಇದನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಸ್ವಯಂ ಪ್ರಕಾಶ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಯಾದ ಶ್ರೀನಿವಾಸ್ ಅವರು, ಹಾಗೆ ಆಪ್ತ ಯುವಕ ಸಂಘದ ಕಾರ್ಯದರ್ಶಿಗಳಾದ ವಣಿತೋಟ ರತ್ನಾಕರ್ ಅವರು, ಹಾಗೆ ನಮ್ಮ KDP ಸದಸ್ಯರು ಹಾಗೂ ದಸರಾ ಕ್ರೀಡಾಕೂಟ ಸಮಿತಿಯ ಆಯೋಜಕರಾದಂಥ ಅಶೋಕ್ ನಾರ್ವೆ ಅವರು, ಹಾಗೆ ಗ್ರಾಮ ಪಂಚಾಯತಿಯ ಮಾನ್ಯ ಸದಸ್ಯರಾದಂಥ ಅನಿಲ್ ಕುಮಾರ್ ಅವರು ಉಪಸ್ಥಿತರಿದ್ದಾರೆ. ಈ ಪತ್ರಿಕಾಗೋಷ್ಠಿಯನ್ನು ಕೋಟು ಶ್ರೀನಿವಾಸ್ ಅವರು, ಹಾಗೆ ವಣಿತೋಟ ರತ್ನಾಕರ್ ಅವರು, ಹಾಗೆ ಅಶೋಕ್ ಅನಿಲ್ ಅವರ ನೇತೃತ್ವದಲ್ಲಿ ನಡೆಸ್ಕೊಟ್ಟಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಸಂಸ್ಥೆಯ ಕಾರ್ಯದರ್ಶಿಯಾದಂಥ KR. Srinivas ಅವರೇ, ಸಂಸ್ಥೆಯ ಉಪಾಧ್ಯಕ್ಷರಾದಂಥ BP Chintan ಅವರೇ, ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾದ ಅನಿಲ್ ಅವರೇ, ಹಾಗೂ ಈ ಕ್ರೀಡೆಗೆ ಪ್ರಮುಖ ಕಾರಣಕರ್ತರಾದಂಥ ನಾರ್ವೆ ಅಶೋಕ್ರವರೇ, ಇಲ್ಲಿ ಎಲ್ಲ ಪತ್ರಕರ್ತರೇ, ತಮಗೆಲ್ಲ ಗೊತ್ತಿರುವ ಹಾಗೆ ದಸರಾ ಕ್ರೀಡಾಕೂಟ ಜಿಲ್ಲಾ ಮಟ್ಟದಲ್ಲಿ ನಡೆಸ್ತಾ ಇದ್ರು 2 ವರ್ಷದಿಂದ ಹಿಂದೆ. ಈಗ ಇನ್ನು ಸುಮಾರು 15-20 ವರ್ಷಗಳಿಂದ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟ ನಡೆದರೆ ಅದ್ಧೂರಿಯಾಗಿ ಜಾತ್ರೆ ಟೈಪ್ನಲ್ಲಿ ನಡೀತಾ ಇತ್ತು. ಬರ್ತಾ ಬರ್ತಾ ಒಂದು 3-4 ವರ್ಷದಿಂದ ಅದನ್ನು ನಿಲ್ಲಿಸಿ ಜಿಲ್ಲಾ ಮಟ್ಟದಲ್ಲಿ ಮಾಡ್ತಾ ಇದ್ರು. ಈಗ ಪುನಃ ನಮ್ಮ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಬಂದ ನಂತರ ಮತ್ತೆ ಎಲ್ಲ ತಾಲೂಕುಗಳಲ್ಲಿಯೂ ಕೂಡ ತಾಲೂಕು ಮಟ್ಟದಿಂದನೇ ನಡೆಸಿ ಆಯ್ಕೆ ಮಾಡಿ ಜಿಲ್ಲಾ ಮಟ್ಟ ಬಂದು ಜಿಲ್ಲಾ ಮಟ್ಟದಿಂದ ವಿಭಾಗ ಮಟ್ಟ, ರಾಜ್ಯ ಮಟ್ಟದಲ್ಲಿ ಮಾಡಬೇಕು ಅಂತೇಳಿ ಡಿಸೈಡ್ ಮಾಡಿದ್ರಿಂದ ಈ ವರ್ಷ ಎಲ್ಲ ತಾಲೂಕು ಮಟ್ಟಕ್ಕೆ 75,000 ರೂಪಾಯಿ ಅನುದಾನ, ಇದೇ ಮೊದಲು ಅನುದಾನ ಕೊಟ್ಟು ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟವನ್ನು ನಡೆಸ್ತಾ ಇದ್ದಾರೆ. ಇದು ಈ ಸಾರಿ ನಮ್ಮ ನಾರ್ವೆಯಲ್ಲಿ ಮಾಡಬೇಕು ಅಂತೇಳಿ ನಮ್ಮ ಜಿಲ್ಲಾ ಯುವಜನ ಸೇವಾ ಮತ್ತು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಉಪನಿರ್ದೇಶಕರಾದ ಮಂಜುಳಾ ಅವರು, ನಾವೆಲ್ಲ ಯುವಜನ ಒಕ್ಕೂಟದಲ್ಲಿದ್ದಾಗ ಅವರು ಚಿಕ್ಕಮಗಳೂರು ಜಿಲ್ಲಾ ಯುವಜನ ಸೇವಾ ಕ್ರೀಡಾ ಇಲಾಖೆಯಲ್ಲಿ ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇದ್ರು. ಅವರು ನಮ್ಮ ಅಶೋಕ್ನವರಿಗೂ ಭಾರಿ ಆಪ್ತರು. ಹಾಗಾಗಿ ಅಶೋಕ್ನವರಿಗೆ ಹೇಳಿ ನಿಮ್ಮ ನಾರ್ವೆಯಲ್ಲಿ ಮಾಡಬೇಕು ಅಂತೇಳಿ ನಾರ್ವೆ ಹೈಸ್ಕೂಲ್ ಕ್ರೀಡಾಂಗಣದಲ್ಲಿ ಇದೇ 31ನೇ ತಾರೀಕು 9 ಗಂಟೆಗೆ ಉದ್ಘಾಟನೆ ಆಗ್ತದೆ. ಉದ್ಘಾಟನೆಯ ಪ್ರಾರಂಭದಲ್ಲಿ ನಮ್ಮ ಚಂಡಿಕೇಶ್ವರಿ ದೇವಸ್ಥಾನದಿಂದ ಜ್ಯೋತಿಯನ್ನು ತರುವುದರ ಮುಖಾಂತರ ಜ್ಯೋತಿಯ ಸ್ವೀಕಾರ ಮಾಡಿ ಧ್ವಜಾರೋಹಣ ಮಾಡಿ ಆನಂತರ ಉದ್ಘಾಟನೆ ಆಗ್ತಾ ಇದೆ. ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು, ನವೀಕರಿಸಬಹುದಾದ ಇಂಧನ ನಿಗಮದ ಅಧ್ಯಕ್ಷರು ಆದಂತಹ TD ರಾಜೇಗೌಡರವರ ಅಧ್ಯಕ್ಷತೆಯಲ್ಲಿ ಅನಿವಾಸಿ ಭಾರತೀಯ ಉಪಾಧ್ಯಕ್ಷರಾದಂತಹ ಆರ್ತಿ ಕೃಷ್ಣರವರು ಹಾಗೂ ನಮ್ಮ ಭದ್ರಾ ಕಾಡಾ ನಿಗಮದ ಅಧ್ಯಕ್ಷರಾದ ಅಂಶುಮಂತ್ರವರು, ಹಾಗೆ ನಮ್ಮ ಕ್ಷೇತ್ರದ ಲೋಕಸಭಾ ಸದಸ್ಯರಾದ ಶ್ರೀನಿವಾಸ್ ಪೂಜಾರಿಯವರು, ಹಾಗೆ ಎಲ್ಲ ನಮ್ಮ ಜಿಲ್ಲೆಯ MLCಗಳೇನಿದ್ದಾರೆ ಅವರೆಲ್ಲರ ಒಂದು ಉಪಸ್ಥಿತಿಯಲ್ಲಿ ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರುಗಳು, ನಮ್ಮ ವಿದ್ಯಾಸಂಸ್ಥೆಯ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಎಲ್ಲ ನಿರ್ದೇಶಕರು, ಉಪಾಧ್ಯಕ್ಷರು ಮತ್ತು ನಮ್ಮ ಆಪ್ತ ಯುವಕ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಗೂ ನಮ್ಮ KDP ಸದಸ್ಯರುಗಳು, ನಮಗೆ ಸಂಬಂಧಪಟ್ಟಂಥ ಯಾರಾದರೂ ಪ್ರೋಟೋಕಾಲಿಗೆ ಬರ್ತಾರೆ ನಮ್ಮ ಜಿಲ್ಲೆಯಲ್ಲಿ, ಅವರೆಲ್ಲರ ಉಪಸ್ಥಿತಿಯಲ್ಲಿ 9 ಗಂಟೆಗೆ ಉದ್ಘಾಟನೆಗೊಳ್ತಾ ಇದೆ. ಉದ್ಘಾಟನೆಯ ನಂತರ ಎಲ್ಲ ಕ್ರೀಡೆಗಳು ಕೂಡ ಅಲ್ಲಿ ನಡೆದು ಅವತ್ತು ಸಂಜೆ ಒಳಗೆ ಕೂಡ ಎಲ್ಲ ಕಾರ್ಯಕ್ರಮಗಳು ಮುಗೀತದೆ. ಈ ಕಾರ್ಯಕ್ರಮಕ್ಕೆ ಸುಮಾರು 1,000ರಿಂದ 1,250 ಜನ ಸೇರ್ಬೋದು ಅಂತ ನಿರೀಕ್ಷೆ ಇದೆ. ಎಲ್ಲರಿಗೂ ಕೂಡ, ಸಾರ್ವಜನಿಕರಿಗೂ ಮತ್ತು ಕ್ರೀಡಾಪಟುಗಳಿಗೆ ಊಟದ ವ್ಯವಸ್ಥೆ ಇದೆ. ಆ ಊಟದ ವ್ಯವಸ್ಥೆಯ ಸಂಪೂರ್ಣ ಖರ್ಚನ್ನು ನಮ್ಮ ಗದ್ದೆ ಮನೆ ವಿಶ್ವನಾಥ್ ಅವರು ಕೊಡಿಸಿಕೊಡ್ತಾ ಇದ್ದಾರೆ. ಹಾಗೆ ಸ್ಥಳೀಯರ ಎಲ್ಲ ಸಹಕಾರದಿಂದ ಹಾಗೆ ಸ್ಥಳೀಯ ದಾನಿಗಳಿಂದ ಎಲ್ಲರೂ ಕೂಡ ಈ ಅದ್ದೂರಿಯಾಗಿ ಈ ದಸರಾ ಕ್ರೀಡಾಕೂಟವನ್ನು ನಡೆಸುವುದನ್ನು ತೀರ್ಮಾನಿಸಿದ್ದೇವೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬಹಳ ಮುಖ್ಯ. ಯಾಕಂತ ಹೇಳಿದ್ರೆ ಪತ್ರಿಕೆಯಲ್ಲಿ ಪ್ರಚಾರ ಆದರೆ ಎಲ್ಲ ತಂಡಗಳು ಬರ್ತವೆ, ಕ್ರೀಡೆಯೂ ಕೂಡ ಉತ್ತಮವಾಗಿ ಇದಾಗ್ತದೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದವನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಹೇಳಿ,
ಈಗ ರಿಜಿಸ್ಟ್ರೇಷನ್ ಅವತ್ತೇ ಮಾಡ್ತಾರೆ.
ನೋಂದಣಿ ಅವತ್ತೇ ಮಾಡ್ಕೊಳೋದಲ್ಲೇ ಅವತ್ತೇ.
ಅವತ್ತೆ
ಅದು ರಿಜಿಸ್ಟ್ರೇಷನ್ನು ಆನ್ಲೈನಲ್ಲಿ ಇದೆ, ಬಟ್ ಆನ್ಲೈನಲ್ಲಿ ಈಗ ಸಡನ್ ಆಗ್ತಾ ಇಲ್ಲ. ಈ ವರ್ಷ ಬಿಟ್ಟಿದೆ ನಮಗೆ.
ಯಾಕಂದರೆ ಏಜ್ ರಿಸ್ಟ್ರಿಕ್ಷನ್ ಅವೇನಾರು ಇದೆಯಾ? ಏಜ್ ರಿಸ್ಟ್ರಿಕ್ಷನ್ ಅದೇನಾರು?
ಇಲ್ಲ
ಏಜ್ ಲಿಮಿಟ್ ಇಲ್ಲ.
ಅದ್ರ ಜೊತೆಗೆ ಒಂದು ನಿಮಿಷ, ಅದ್ರ ಜೊತೆಗೆ ಒಂದು 5-6 ಸಮಿತಿಗಳನ್ನು ಕೂಡ ಮಾಡಿದ್ದೀವಿ.
ಮೊದಲಿತ್ತು ಅದು, ಇಲ್ಲ.
ಒಂದು ಸ್ವಾಗತ ಸಮಿತಿ ಅಧ್ಯಕ್ಷರಾಗಿ ನಮ್ಮ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ KR Chandrashekhar ಅವರು ಅಧ್ಯಕ್ಷರಾಗಿದ್ದಾರೆ. ಹಾಗೆ ಕಾರ್ಯದರ್ಶಿಯಾಗಿ ಅನಿಲ್ ಅವರಿದ್ದಾರೆ. ಅದೇ ರೀತಿ ಹಣಕಾಸು ಸಮಿತಿಗೆ ಅಶೋಕ್ ಅವರು ಅಧ್ಯಕ್ಷರಾಗಿದ್ದಾರೆ, ಕಾರ್ಯದರ್ಶಿಯಾಗಿ ಸಬೀರ್ ಅವರಿದ್ದಾರೆ. ಅದೇ ರೀತಿ ನಮ್ಮ ಆಹಾರ ಸಮಿತಿಗೆ ನಮ್ಮ ಶ್ರೀನಿವಾಸ್ ಅವರು ಅಧ್ಯಕ್ಷರಾಗಿದ್ದಾರೆ. ಅದೇ ರೀತಿ ಬ್ರಾಹ್ಮಣ ಅಂತ ಹೇಳಿ ನಮ್ಮ ಹೈಸ್ಕೂಲ್ ಸಮಿತಿಯ ನಿರ್ದೇಶಕರವರು ಕಾರ್ಯದರ್ಶಿಯಾಗಿದ್ದಾರೆ. ಅದೇ ರೀತಿ ವೇದಿಕೆ ಸಮಿತಿಗೆ ಅಧ್ಯಕ್ಷರಾಗಿ ಚಿಂತನ್ BP ಅವರಿದ್ದಾರೆ. ಕಾರ್ಯದರ್ಶಿಗಳಾಗಿ ನಮ್ಮ ಹೈಸ್ಕೂಲಿನ ಇಂಗ್ಲಿಷ್ ಉಪನ್ಯಾಸಕರಾದ ಒಂದು ಅಧ್ಯಾಪಕರಾದಂತಹ ಅರುಣ್ ಕುಮಾರ್ ಅವರಿದ್ದಾರೆ. ಕ್ರೀಡಾ ಸಮಿತಿಗೆ ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಕಾರ್ಯದರ್ಶಿಯಾಗಿ ನಮ್ಮ ಗಿರೀಶ್ ಕೊಡುಗೆ ಅವರನ್ನು ಮಾಡಿದ್ದಾರೆ.
ಕೊಡಿ. ಎಸ್.
ವಿವಿಧ ಸಮಿತಿಗಳ ನ್ಯಾಯ ಸಮಿತಿಯ ಅಧ್ಯಕ್ಷರಾಗಿ NN Ratnakar ಭಟ್ರಿದ್ದಾರೆ. ಕಾರ್ಯದರ್ಶಿಯಾಗಿ ನಮ್ಮ
ಅನಿಲ್ ಅನಿಲ್ ಅನಿಲ್.
ಅನಿಲ್ ಅವರಿದ್ದಾರೆ. ಹಾಗಾಗಿ ಎಲ್ಲ ಸಮಿತಿಗಳ ಸಹಕಾರದಿಂದ ಅದ್ದೂರಿಯಾಗಿ ನಡೆಸಲು ನಾವು ತೀರ್ಮಾನಿಸಿದ್ದೇವೆ. ಅದೇ ರೀತಿ ಈಗ ನಮ್ಮ ಚಿಂತನ್ ಮತ್ತೆ
ಪ್ರಶ್ನೆ ಇಲ್ಲ. ಇದಕ್ಕೆ ಏಜ್ ಲಿಮಿಟ್ ಯಾರಿಗೂ ಏಜ್ ಲಿಮಿಟ್ ಇರೋದಿಲ್ಲ,
ಈ ಕ್ರೀಡೆಗೆ ಏಜ್ ಲಿಮಿಟು ಇಲ್ಲ, ತೂಕನೂ ಇಲ್ಲ.
ತೂಕನೂ ಇಲ್ಲ.
ಎಲ್ಲ ಕ್ರೀಡೆಗೂ ಏನಾಗಿದೆ ಅಂತ ಹೇಳಿದ್ರೆ ತೂಕ ಇದೆ ಮತ್ತು ಏಜ್ ಲಿಮಿಟು ಇದೆ.
ಈಗ ದಸರಾ ಕ್ರೀಡಾಕೂಟ ಅಂತ ಬಂದಾಗ ಹೆಚ್ಚಿನ
ಈ ಕ್ರೀಡೆಗೆ ಹುಡುಗರಿಂದ ಹಿಡಿದು ಎಲ್ಲ ವಯಸ್ಸಾದರೂ ಕೂಡ ಭಾಗವಹಿಸುವಂಥ ಕ್ರೀಡಾಕೂಟ ನಮ್ಮ ರಾಜ್ಯದಲ್ಲಿ ಇದ್ರೆ ಈಗ ಸದ್ಯಕ್ಕೆ ಇದು ಒಂದೇ.
ಹೈಸ್ಕೂಲಿಂದ ಕಾಲೇಜು ಮತ್ತು ಗ್ರಾಮಸ್ಥ.
ಎಲ್ಲ.
ಓಕೆ, ಈಗ ದಸರಾ ಕ್ರೀಡಾಕೂಟ ಅಂತ ನೋಡಿದಾಗ ಹಿಂದೆ ಎಲ್ಲಿ ನೋಡಿದ್ರು ಕೂಡ ಗಲಾಟೆಗಳಾಗುವಂಥ ಜಾಸ್ತಿ. ಆ ಒಂದು ಗಲಾಟೆಗಳನ್ನು ತಪ್ಪಿಸುವ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ಇದು ಮಾಡ್ತಾರೆ?
ನಾವು ಈಗಾಗಲೇ ಪೊಲೀಸ್ ಇಲಾಖೆಗೆ ಬಂದೋಬಸ್ತಿಗೆ ಕೇಳ್ಕೊಂಡಿದ್ದೀವಿ, ಅವರು ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಆಮೇಲೆ ಸಾಮಾನ್ಯವಾಗಿ ಕಬಡ್ಡಿ ಗೇಮ್ಸ್ ಇರೋದ್ರಿಂದ ಸ್ವಲ್ಪ ಗಲಾಟೆ ಆಗ್ತಿತ್ತು, ಅದಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಅದಕ್ಕೆ ಡಿಸ್ಟೆನ್ಸ್ ಇದು ಮಾಡಿಕೊಂಡು ಅದಕ್ಕೆ ಹಗ್ಗ ಕಟ್ಟಿ ಯಾವುದೇ ರೀತಿಯ ತೊಂದರೆ ಆಗದಿದ್ದಂಗೆ, ಪಬ್ಲಿಕ್ಸ್ ಅದಕ್ಕೆ ಎಂಟ್ರಿ ಆಗದಿದ್ದಂಗೆ ಒಳಗಡೆ ಅದಕ್ಕೆಲ್ಲ ವ್ಯವಸ್ಥೆಯನ್ನು ಏನೇನು ಬೇಕೋ ಎಲ್ಲ
ಕೋರ್ಟ್ ಒಳಗೆ ಬರ್ದಿದ್ದಂಗೆ.
ಮತ್ತೆ ಒಂದು 50-60 ಜನ ವಾಲಂಟಿಯರ್ಸ್ ನಾವು ಲೋಕಲಲ್ಲಿ ಈಗ ರೆಡಿ
ಮಾಡಿ.
ರೆಫ್ರಿಗಳೆಲ್ಲ ಅಲ್ಲಿಯವರ ಸರ್?
ಮಾಡ್ತೀವಿ.
ರೆಫ್ರಿಗಳು ಇಲ್ಲಿಯವರ?
ಇಲ್ಲ,
ಹಾಂ, ರೆಫ್ರಿಗಳೆಲ್ಲ ಒಂದು 30 ಜನ PE ಟೀಚರ್ಗಳನ್ನ ಅದಕ್ಕೆ ಅಪಾಯಿಂಟ್ ಮಾಡ್ಕೊಂಡಿದ್ದೀವಿ.
ಉಳಿದಿದ್ದು NR ಪುರ ಶೃಂಗೇರಿಯಿಂದನೂ ಬರ್ತಾರೆ.
ಇಲ್ಲಿ ಕೊಪ್ಪದವರು ಸಾಕಾಗದಿದ್ದು ಶೃಂಗೇರಿ NR ಪುರದಿಂದನೂ ಬರ್ತಾ ಇದ್ದಾರೆ.
ದಸರಾ ಕ್ರೀಡಾಕೂಟ ಸಂದರ್ಭದಲ್ಲಿ PT ಮಾಸ್ಟರ್ಗಳಿಗೆ ದೂಕಾಟ ಮಾಡಿದ್ದು, ತಳ್ಳಾಟ ಮಾಡಿದ್ದು ಕೂಡ 3 ವರ್ಷಗಳ ಹಿಂದೆ ನಡೆದಂಥ ಒಂದು ಇದರಲ್ಲಿ ನಡೆದಿತ್ತು.
ಉಂಟು ಉಂಟು, ಇದೆ ಇದೆ ಇದೆ.
ಅವರ ಒಂದು ಸಂರಕ್ಷಣೆ ಅಥವಾ ಅವರ ಒಂದು ಸುರಕ್ಷೆ ದೃಷ್ಟಿಯಲ್ಲಿ ಏನು ಇದು ಮಾಡ್ತೀರಾ?
ಹಾಂ, ಅದಕ್ಕೆ ನಾವು ಸ್ವಲ್ಪ ಯಾರು ಅದರಲ್ಲಿ ಎಕ್ಸ್ಪೀರಿಯನ್ಸ್ ಆಗಿದ್ದಾರೆ ಅಂತ PT ಮಾಸ್ಟರ್ಗಳನ್ನ ಮಾತ್ರ ತಗೊಂಡು, ಎಕ್ಸ್ಪೀರಿಯನ್ಸ್ ಇರ್ತಾರಲ್ಲ ಅಂತ PT ಮಾಸ್ಟರ್ಗಳನ್ನ ತಗೊಂಡು ಆಯಾ ಕಬಡ್ಡಿ ಮತ್ತು ವಾಲಿಬಾಲ್ ಇವೆರಡರಲ್ಲೇ ಪ್ರಾಬ್ಲಮ್ ಆಗಿಬಿಟ್ರೆ ಬೇರೆ ಯಾವ್ದ್ರಲ್ಲಿ ಏನು ಪ್ರಾಬ್ಲಮ್ ಆಗಲ್ಲ. ಅದಕ್ಕೆ ಸರಿಯಾದ ನುರಿತ PE ಟೀಚರ್ಗಳ ನೇಮಕ ಮಾಡಿ ಅದಕ್ಕೆ ಏನೇನು ವ್ಯವಸ್ಥೆ ಬೇಕು ಅದನ್ನೆಲ್ಲ ಮಾಡಿದ್ದೀವಿ.
ನಮ್ಮ ವಾಲಂಟಿಯರ್ಸ್ಗಳು ಎಲ್ಲರೂ ಇರ್ತಾರೆ, ನಾವೆಲ್ಲರೂ ಅವ್ರಿಗೆ ಸಹಕಾರ ಕೊಡ್ತೀವಿ.
ಆ ರೀತಿ ಯಾವುದಕ್ಕೂ ಕೂಡ ಅವಕಾಶ ಆಗದಿದ್ದಂಗೆ ನೋಡ್ಕೊಳ್ತೀವಿ.
ಮತ್ತೆ ಸ್ಥಳೀಯವಾಗಿ ನಾವು ಎಲ್ಲ ಮುಖಂಡರುಗಳನ್ನ ನಿನ್ನೆ ಮೀಟಿಂಗ್ ಮಾಡಿ ಚರ್ಚೆ ಮಾಡಿ ಎಲ್ಲರ ಸಹಕಾರವನ್ನು ಕೋರಿದ್ದೀವಿ.
ಪೂರ್ವಭಾವಿ ಸಭೆ ಮಾಡಿ.
ಸಂಘ ಸಂಸ್ಥೆಗಳು ಲೋಕಲಲ್ಲಿ ಎಲ್ಲ ಸಂಘ ಸಂಸ್ಥೆಗಳ ಸಹಕಾರ ಕೋರಿದ್ದೀವಿ. ಹಾಗಾಗಿ ಅದರಲ್ಲಿ ಯಾವುದೇ ಇದನ್ನು ಬರೆದಿದ್ದಾಗೆ ಆ ರೀತಿ ಕಾರ್ಯಕ್ರಮಗಳಾಗದಿದ್ದಂಗೆ ಒಳ್ಳೆ ರೀತಿ ಕಾರ್ಯಕ್ರಮ ಆಗಬೇಕು ಅಂತ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ, ಮಾಡ್ತೀವಿ.